ಹಾಯ್ ಸ್ನೇಹಿತರೆ, ಇವತ್ತೊಂದು ಮಹತ್ವದ ವಿಚಾರಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೇವೆ. ತಾವೆಲ್ಲ ನೋಡಿದ ರೀತಿ ಮಾರ್ಚ್ ಟ್ವೆಂಟಿ ಫೋರ್ ಇತಿಹಾಸದಲ್ಲೊಂದು ಮಹತ್ವದ ದಿನ ಇದು. ಮಾರ್ಚ್ ಟ್ವೆಂಟಿ ಫೋರ್ ಅಂತ ಏನು ಕರಿತೀವಲ್ಲ, ಇದು ಹಿಸ್ಟ್ರಿನಲ್ಲಿ ಒಂದು ಮಹತ್ವದ ದಿನ. ಯಾಕೆ ಅಂತ ಅನ್ನೋದಾದ್ರೆ, ಈ ದಿನದಂದು ನಿಮಗೆಲ್ಲ ಗೊತ್ತಿರಲಿ, ದಕ್ಷಿಣ ಭಾರತಕ್ಕೆ ಒಂದು ಇಸ್ಲಾಂ ಸಂಸ್ಕೃತಿಯ ಪ್ರವೇಶ ಅಂತ ಹೇಳ್ತಾ ಇದ್ದೀವಿ. ಇಸ್ಲಾಂ ಸಂಸ್ಕೃತಿ ಪ್ರವೇಶ ಅಂತಂದ್ರೆ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ, ಓಕೆ, ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ ಇದೇ ಮಾರ್ಚ್ ಇಪ್ಪತ್ನಾಲ್ಕು ದಕ್ಷಿಣ ಭಾರತದ ಮೇಲೆ ಆತ ದಂಡಯಾತ್ರೆಯನ್ನ ಶುರು ಮಾಡ್ದ. ತಮಗೆಲ್ಲ ಗೊತ್ತಿದೆ, ಅಲಾವುದ್ದೀನ್ ಖಿಲ್ಜಿಗೆ ಗುಜರಾತ್ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವನಿಗೆ ಸಿಕ್ಕಂತಹ ಒಬ್ಬ ದಂಡನಾಯಕ ಮಲ್ಲಿಕಾಫರ್ ಅಂದ್ರೆ ಇತ್ಲ ಗಂಡು ಅಲ್ಲ ಅಥವಾ ಹೆಣ್ಣು ಅಲ್ಲ, it's A Max. ಅಂತಹ ವ್ಯಕ್ತಿಯೊಬ್ಬನನ್ನ ಅಲಾವುದ್ದೀನ್ ಖಿಲ್ಜಿ ಸೆಲೆಕ್ಟ್ ಮಾಡಿದ್ದ ದಂಡಯಾತ್ರೆಯನ್ನು ಮಾಡೋದಕ್ಕೋಸ್ಕರ. ಏನಕ್ಕೆ ಬಂಡಯ ದಂಡಯಾತ್ರೆ ಮಾಡಬೇಕಾಗಿತ್ತು ಅಂದ್ರೆ, ದಖನ್ನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಪತ್ತಿದೆ ಅನ್ನುವಂಥ ವಿಚಾರ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಮ್ಯಾಟರ್ ಏನ್ ಗೊತ್ತಾಯ್ತಾ, ಅಲಾವುದ್ದೀನ್ ಖಿಲ್ಜಿಗೆ ಈ ಗುಜರಾತ್ ಮೇಲೆ ದಂಡಯಾತ್ರೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಭೀಮದೇವರಾಯನ ಹೆಂಡತಿ ಒಬ್ಳಿದ್ಲು, ಅವಳ ಹೆಸರು ದೇವಲಾದೇವಿ. ಹೆಂಡತಿ ಕಮಲಾದೇವಿ, ಮಗಳು ದೇವಲಾದೇವಿ ಇದ್ಲು. ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರು ತಪ್ಪಿಸ್ಕೊಂಡು ಭೀಮ ಯಾದವರ ರಾಮಚಂದ್ರ ದೇವನ ಅರಮನೆಯಲ್ಲಿದ್ದ. ಆ ಮಾಹಿತಿ ಗೊತ್ತಿತ್ತು. ಹಾಗಾಗಿ ಏನಾದರೂ ಮಾಡಿ ದೇವಲಾದೇವಿಯನ್ನ ಈತ ಮದುವೆ ಆಗ್ಲೇಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ. ಅದಕ್ಕೋಸ್ಕರವಾಗಿ ಅವನು ಆ ಪ್ರಯತ್ನ ಮಾಡೋದಕ್ಕೋಸ್ಕರ ಹೊರಟಿದ್ದ. ಆದರೆ ದಕ್ಕನ್ನ ದಂಡಯಾತ್ರೆ ತುಂಬಾ ಕಷ್ಟವಾದದ್ದು. ಈ ಸಂದರ್ಭದಲ್ಲಿ ಅವನು ಮಾಡಿದ ಕೆಲಸ ಏನು ಅಂತಂದ್ರೆ, ಮಲ್ಲಿಕಾಫರ್ನ ಕರೆದು ಹೇಳ್ದ. ಯಾಕೆಂತಂದ್ರೆ ಈ ಹಿಂದೆ ಬಹಳಷ್ಟು ಜನರನ್ನ ಕಳಿಸಿದ್ದ, ದೊಡ್ಡ ದೊಡ್ಡ ದಂಡನಾಯಕರನ್ನ. ಅವ್ರು ಅಷ್ಟು ದೂರ ಹೋಗೋದು, ದೆಹಲಿಯಿಂದ ಅಷ್ಟು ದೂರ ಬರೋದು, ಸೊಂಟ ನೋವು, ಕೈ ನೋವು, ಕಾಲು ನೋವು, ಆ ನೋವು, ಈ ನೋವು ಅಂತ ಹೇಳ್ಕೊಂಡು ವಾಪಸ್ ಬರ್ತಾ ಇದ್ರು.
ಬಟ್ ಈ ಕಡೆ ಯಾವುದೇ ಆಸಕ್ತಿ ಇಲ್ಲದೆ ಇರೋ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಒಬ್ಬ ವ್ಯಕ್ತಿಯನ್ನು ಹುಡುಕ್ಬೇಕು ಅಂದಾಗ ಸಿಕ್ಕಿದ್ದೆ ಮಲ್ಲಿಕ್ ಕಾಫರ್. ಈ ಮಲ್ಲಿಕ್ ಕಾಫರ್ನನ್ನ ಕರ್ಕೊಬಂದ ದಂಡಯಾತ್ರೆ ಮಾಡೋದಕ್ಕೆ. ದಂಡಯಾತ್ರೆ ಹೊರಟ. ಈ ಮಾಳ್ವಾ ಪ್ರಸ್ಥಭೂಮಿ ಏನು ಗುಜರಾತ್ನ ಪೂರ್ವ ಭಾಗ, ರಾಜಸ್ಥಾನದ ಪೂರ್ವ ಭಾಗದ ಸರಹದ್ದು, ಅರಾವಳಿ ಪರ್ವತ ಶ್ರೇಣಿಗಳ ಸರಹದ್ದಿನ ಮುಖಾಂತರವಾಗಿ ಬಂದ. ಬಂದಾಗ ಎದುರುಗಡೆ ಸಿಕ್ಕಿದ್ದೆ ದೇವಗಿರಿ. ದೇವಗಿರಿಯಲ್ಲಿ ಯಾದವ ಸಾಮ್ರಾಜ್ಯ ಇತ್ತು, ರಾಮಚಂದ್ರ ದೇವ ಇದ್ದ. ಈ ರಾಮಚಂದ್ರ ದೇವನನ್ನ ಆತ ಸೋಲಿಸ್ತಾನೆ. ಸೋಲಿಸಿದಾಗ ಆ ಸಂದರ್ಭಕ್ಕೆ ಸಿಕ್ಕಂತ ದೇವಲಾದೇವಿಯನ್ನ ಮುಂದೆ ಕರ್ಕೊಂಡು ಬಂದ್ರು. ಆಗ ಹೋದವ್ರು ಯಾರು? ದಂಡಯಾತ್ರೆಯ ನಾಯಕತ್ವ ವಹಿಸ್ಕೊಂಡವನು ಮಲ್ಲಿಕ್ ಕಾಫರ್. ಆದ್ರೆ ಮುಖ್ಯನೇ ಒಂದು ದಂಡನಾಯಕನಾಗಿ ಪಕ್ಕದಲ್ಲೇ ಇದ್ದಂತ ಮತ್ತೊಬ್ಬ ಸಹಾಯಕನಾಗಿದ್ದವನೇ ಅಲಾವುದ್ದೀನ್ ಖಿಲ್ಜಿಯ ಮಗ ಬಕ್ತಿಯಾರ್ ಖಿಲ್ಜಿ. ಸಂದರ್ಭ ಏನು ಅಂತೀರಾ? ಎದುರುಗಡೆ ದೇವಲಾದೇವಿ ಇದ್ದಾಳೆ. ಈಗ ಮದುವೆ ಆಗ್ಬೇಕು ಅನ್ನುವಂತಹ ಮನಸ್ಸು ಅಲಾವುದ್ದೀನ್ ಖಿಲ್ಜಿಗೂ ಇತ್ತು. ಆದ್ರೆ ಬಕ್ತಿಯಾರ್ ಖಿಲ್ಜಿ ಇಲ್ಲ, ಇವಳು ನನ್ಗ್ ಬೇಕು ಅಂದ. ಏನ್ ಮಾಡ್ಬೇಕೀಗ ಅಕ್ಬ ಅಲ ಅಲಾವುದ್ದೀನ್ ಖಿಲ್ಜಿ ಆಯ್ತು ಮದುವೆ ಆಗಪ್ಪ ಅಂತ ಹೇಳಿ ಮಾಡ್ದ. ಸೊ ದೇವಲಾದೇವಿಯನ್ನು ಮದುವೆ ಆಗಿ ಬರ್ತಾರೆ. ಸಂದರ್ಭ ಏನಾಯ್ತು ಡೆಲ್ಲಿನಲ್ಲಿ? ಈ ಕಡೆ ದೇವಲಾದೇವಿಯ ತಾಯಿ ಕಮಲಾದೇವಿಯನ್ನ ಅಲಾವುದ್ದೀನ್ ಖಿಲ್ಜಿ ಮದುವೆ ಆಗಿ ದೆಹಲಿ ಕರ್ಕೊಂಡ್ ಬಂದಿದ್ದ. ಈಗ ದೇವಲಾದೇವಿಯನ್ನ ಮಗ ಬಕ್ತಿಯಾರ್ ಖಿಲ್ಜಿ ಮದುವೆ ಆಗಿ ಕರ್ಕೊಂಡ್ ಬರ್ತಾನೆ. ನೋಡಿ, ಒಂದು ಮೂಲದಲ್ಲಿ ಇವ್ರ ಅಮ್ಮ ಮಗಳು, ಆದ್ರೆ ದೆಹಲಿನಲ್ಲಿ ಇವರು ಅತ್ತೆ ಸೊಸೆ ಆಗೋ ಸಂದರ್ಭ ಬಂದ್ಬಿಡ್ತಿದ್ವು. ಎಂತ ದುರಾದೃಷ್ಟದ ಇತಿಹಾಸದ ದಿನಗಳಿವು ಅಂತಂದ್ರೆ ತುಂಬಾ ಒಂದೊಂದ್ ಸಾರಿ ಇತಿಹಾಸ ಬೇಜಾರಾಗ್ಬಿಡ್ತದೆ, ಇಂಥದೆಲ್ಲ ಪರಿಸ್ಥಿತಿ ಆಗೋಯ್ತಾ ಅಂತ. ಸರಿ, ರಾಮಚಂದ್ರ ದೇವನನ್ನ ಸೋಲಿಸ್ತಿದ್ದಾಗ ರಾಮಚಂದ್ರ ದೇವನ ಸೈನಿಕರು ಕೊಡ್ತಾರೆ, ಇಲ್ಲ ನೀವು ನಮ್ಮನ್ನು ಸೋಲ್ಸೋಕ್ಕಿಂತ ಪಕ್ಕದಲ್ಲಿ ವಾರಂಗಲ್ ಇದೆಯಲ್ಲ, ಒಡಿಶಾ ಆಂಧ್ರ ಪ್ರದೇಶ್ ಬಾರ್ಡರ್, ಆ ವರಂಗಲ್ನ ಕಾಕತೀಯರನ್ನ ಸೋಲಿಸಿ ಅಂದ್ರು. ಅಲ್ಲಿ ಮೂರನೇ ಪ್ರತಾಪರುದ್ರದೇವ ಇದ್ದ. ಈಗ ಬಕ್ತಿಯಾರ್ ಖಿಲ್ಜಿ ತನ್ನ ನಾಯಕತ್ವದಲ್ಲಿ ಮುಂದೆ ಹೊರಟ. ಸೊ ಹಿಂಗೆ ಹೊರಟವನು ಎಲ್ಲಿ ಬರ್ತಾನೆ ಅಂತೀರಾ? ಶಿವ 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 ನೋಡ್ಬೇಕ್ರಿ ಅದು ಎಲ್ಲಿಗೆ? ಮೂರನೇ ಪ್ರತಾಪರುದ್ರದೇವ ಇದ್ನಲ್ಲ ಅಲ್ಲಿಗೆ ಬಂದ. ಅವನನ್ನು ಸೋಲಿಸಿದ. ಆಗ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ಗೆ ಅದೇ ಗೋಲ್ಕಂಡದ ನೆಲದಲ್ಲಿ ಸಿಕ್ಕಿದ್ದೆ ಕೋಹಿನೂರು ವಜ್ರ. ಮರಿಬಿಡಿ, ಈ ಕೋಹಿನೂರು ವಜ್ರ ಮೊಟ್ಟ ಮೊದಲ ಬಾರಿಗೆ ದೆಹಲಿಯನ್ನ ತಲುಪಿದ್ದು ಇಲ್ಲೇ ಇಂದಾನೆ. ಹಾಗಾಗಿ ಈ ಸಂದರ್ಭದಲ್ಲಿ ಮಲ್ಲಿಕಾಫರ್ ಮೂರನೇ ಪ್ರತಾಪ ರುದ್ರದೇವನ ಗೋಲ್ಕಂಡದಲ್ಲಿ ಸಿಕ್ಕಂತಹ ಆ ಕೋಹಿನೂರು ವಜ್ರವನ್ನ ದೆಹಲಿಗೆ ಮುಟ್ಟಿಸ್ದ. ಮುಂದೆ ಅದ್ರ ಕತೆ ನಿಮಗೆ ಮೊಘಲಲ್ಲಿ ಬಂದ ಹೇಳಿದ್ದೀನಿ ನಾನು. ದೆಹಲಿಯ ಸುಲ್ತಾನರನ್ನು ಸೋಲಿಸಿದ ಮೇಲೆ ಮೊಘಲರಿಗೆ ಹೋಯ್ತು, ಮೊಘಲರಿಗೆ ಸೋಲಿಸಿದ ಮೇಲೆ ಶಹಜಹಾನ್ ಹತ್ರ ಹೋಯ್ತು. ಶಹಜಹಾನ್ ಅದನ್ನ ಮಯೂರ ಸಿಂಹಾಸನದಲ್ಲಿ ಕೊಟ್ಟಿದ್ದ. ಮುಂದೆ ಒಂದನೇ ಮಹಮ್ಮದ್ನ ಕಾಲಕ್ಕೆ ಮಯೂರ ಸಿಂಹಾಸನವನ್ನ ಅಫ್ಘನ್ ಸರ್ದಾರರ ನಾದಿರ್ ಶಾ ದಾಳಿ ಮಾಡಿದಾಗ ಅವನು ಎತ್ಕೊಂಡು ಹೋದ. ಅಲ್ಲಿಂದ ಅಫ್ಘನ್ರ ಮೂರನೇ ಮೊಹಮ್ಮದ್ ಇದಾನಲ್ಲ, ಆತ ರಾಣಾ ಪ್ರತಾಪ್ ಸಿಂಗನಿಗೆ ಕೊಟ್ಟ. ಅಲ್ಲಿಂದ ಸೊ ಅಲ್ಲಿಂದ ಸಿಖ್ ಸಾಮ್ರಾಜ್ಯದ ಸ್ಥಾಪನೆ ಆಯಿತು. ಸಿಖ್ ಸಾಮ್ರಾಜ್ಯದಿಂದ ಅದೇ ಆ ಸಾಮ್ರಾಜ್ಯದಲ್ಲಿ ಮುಂದೆ ಬಂದಂತ ದುಲೀಪ್ ಸಿಂಗ್ ಆತ ಬ್ರಿಟಿಷರ ಜೊತೆ ಸೋತಾಗ ಲಾರ್ಡ್ ಡಾಲ್ಹೌಸಿ ಆ ವಜ್ರವನ್ನ ಬ್ರಿಟನ್ ರಾಣಿಗೆ ಹಸ್ತಾಂತರ ಮಾಡ್ದ. ಇದಿಷ್ಟೊಂದು ರೊಟೇಷನ್ ಇದು. ಪ್ರತಾಪರುದ್ರದೇವನನ್ನ ಸೋಲಿಸಿದ ಮೇಲೆ ಪ್ರತಾಪರುದ್ರದೇವ ಈಗ ಹೊಯ್ಸಳರು ಇದ್ರಲ್ಲ, ಇನ್ನೊಂದು ಅದ್ಭುತವಾದ ಸಾಮ್ರಾಜ್ಯ ಹೊಯ್ಸಳರ ಮೇಲೆ ದಾಳಿ ಮಾಡಿ ಅಂದ್ರು. ಹೊಯ್ಸಳರ ಮೇಲೆ ದಾಳಿ ಮಾಡ್ಲಿಕ್ಕೆ ಹೊರಟಾಗ ಅಲ್ಲೇನಾಯ್ತು? ಅಲ್ಲಿ ನಮ್ಮ ಮೂರನೇ ಬಲ್ಲಾಳ ದೇವ, ಗಂಡುಗಲಿ ಬಲ್ಲಾಳ ದೇವ ಅಂತಾನೆ ಕರೆಯೋದು, ಮೂರನೇ ಬಲ್ಲಾಳ ಇದ್ದ. ಬಲ್ಲಾಳನನ್ನ ಆತ ಸೋಲಿಸ್ದ. ಸೋಲ್ಸೋದಕ್ಕೆ ಕಾರಣ ಬಲ್ಲಾಳನಲ್ಲಿ ವೀಕ್ನೆಸ್ ಇತ್ತು ಅಂತಲ್ಲ, ನಮ್ಮ ಸ್ಥಳೀಯ ಅರಸರುಗಳೇ ಮೊಘಲ್ ಈ ದೆಹಲಿ ಸುಲ್ತಾನರ ಸೇನೆಗೆ ಕೊಟ್ಟಂತಹ ಒಂದಿಷ್ಟು ಲಿಂಕ್ಸ್ಗಳು, ಹೇಗೆ ಸೋಲಿಸ್ಬೇಕು ಅನ್ನೋ ಲಿಂಕ್ಸ್ ಇದು. ಈ ಲಿಂಕ್ಸ್ ಅನ್ನ ಬಳಸ್ಕೊಂಡ್ಬಿಟ್ಟು ಅವ್ರು ಸೋಲ್ಸಿದ್ದು. ಸರಿ, ಬಲ್ಲಾಳನ್ನು ಸೋಲ್ಸಿದ ಮೇಲೆ ಹೊಯ್ಸಳರ ಲೂಟಿಗೆ ಶುರುವಾಯಿತು. ಅಪಾರವಾದ ಸಂಪತ್ತು, ಇದನ್ನ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋದ್ರು ಆ ಕಾಲಕ್ಕೆ. ನಾವು ಬರೀ ಸೋಮನಾಥಪುರ ದಂಡಯಾತ್ರೆ ಓದ್ತೀವಿ, ಸೋಮನಾಥಪುರ ದಾಳಿ ಬಗ್ಗೆ ಮಾತ್ರ ಮಾತಾಡ್ತೀವಿ. ಆದ್ರೆ ಹೊಯ್ಸಳರ ಆಸ್ಥಾನದಿದ್ದ ಬಲ್ಲಾಳ ದೇವ ಆ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇತ್ತಲ್ಲ ಅಪಾರವಾದ ಸಂಪತ್ತು ಬೇಲೂರು, ಹಳೆಬೀಡು, ಸೋಮನಾಥಪುರದಲ್ಲಿ, ಅದರ ಬಗ್ಗೆ ನಮ್ಮಲ್ಲಿ ಯಾವತ್ತೂ ಕೂಡ ನಾವು ಮಾತಾಡಿಲ್ಲ. ಆ ಒಂದು ಸೋಲಿಸಿದ ನಂತರ ಹೊರಟಿದ್ದಿದ್ದು ಬಲ್ಲಾಳ ದೇವನನ್ನ ಸೋಲಿಸಿದ ಮೇಲೆ ದಕ್ಕನ್ಗೆ ಮೊದಲ ಬಾರಿ ಮಧುರೈ ಮೇಲೆ ದಾಳಿ ಆಗತ್ತೆ. ಅಲ್ಲಿ ಸುಂದರ ಪಾಂಡ್ಯನ್, ವೀರಪಾಂಡ್ಯನ್ ಇಬ್ರು ಇದ್ರು. ನೆನಪಿರ್ಲಿ, ಸುಂದರ ಪಾಂಡ್ಯನ್, ವೀರಪಾಂಡ್ಯನ್ ಅವರ ಒಳಜಗಳದ ಪರಿಣಾಮವಾಗಿ ಇಲ್ಲಿ ಸೋತ್ರು. ಮುಂದೆ ಎಗೈನ್ ಮಹಮ್ಮದ್ ಬಿನ್ ತೊಗಲಕ್ ದಾಳಿ ಆದಾಗ್ಲೂ ಇದೇ ಕತೆ ಆಯ್ತು. ಸೊ ಅಲ್ಲಿಗೆ ಮಧುರೈ ಸುಲ್ತಾನರು ಅನ್ನುವ ಸಾಮ್ರಾಜ್ಯ ಎಂಟ್ರಿ ಆಯ್ತು. ಆದ್ರೆ ದಖನ್ ಭಾರತಕ್ಕೆ, ಈ ದಖನ್ನ ಭಾಗಕ್ಕೆ ಇಸ್ಲಾಂನ ಪ್ರವೇಶ ಆಗಿದ್ದೇ ಈ ರೀತಿ. ಮೊಟ್ಟ ಮೊದಲ ಬಾರಿಗೆ ಒಬ್ಬ ಇಸ್ಲಾಂನ ನಾಯಕತ್ವದ ದೆಹಲಿ ಸುಲ್ತಾನರು ದಖನ್ಗೆ ಕಾಲಿಟ್ಟಿದ್ದು ಇವಾಗಲೇ. ಹೀಗೆ ಕಾಲಿಟ್ಟಿದ್ರಿಂದಾಗಿ ಮಾರ್ಚ್ ಇಪ್ಪತ್ತ ನಾಲ್ಕನೇ ತಾರೀಕು ಯಾವಾಗಲೂ ಇತಿಹಾಸದಲ್ಲಿ ನಾವು ಒಂದ್ ರೀತಿಯಲ್ಲಿ ಈ ದಿನ ನೆನಪಾಗತ್ತೆ. ಎಷ್ಟು ಸಮೃದ್ಧಿಯಾಗಿದ್ದಂತಹ ಆ ಬಹಳ ದೊಡ್ಡ ಮಟ್ಟದ ಹೊಡೆತಕ್ಕೆ ಕಾರಣ ಆಯ್ತು ದಖನ್ ಅಂತ. ಯಾಕೆಂದ್ರೆ ಇದು ಎರಡನೇ ಮಹಾ ಹೊಡೆತ ಅಂತ ನಾನು ಇತಿಹಾಸದಲ್ಲಿ ಹೇಳ್ತಾ ಇರ್ತೀನಿ. ಮೊದಲನೇ ಮಹಾ ಹೊಡೆತ ಆರ್ಯರ ವಿರುದ್ಧ ಹೋರಾಡಿ ದ್ರಾವಿಡರು ದಕ್ಷಿಣ ಕಾಲಿಟ್ವಲ್ಲ, ಅದು ಒಂದು ದೊಡ್ಡ ಹೊಡೆತ. ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಳ್ಳೋದಕ್ಕೆ ಆರ್ಯ ಮೂಲವನ್ನ, ಉತ್ತರ ಭಾರತದ ಆರ್ಯವರ್ತವನ್ನ ಅವ್ರಿಗೆ ಬಿಟ್ಕೊಟ್ಟು ದಖನ್ನಿಗೆ ಬಂದಿದ್ವಿ. ಈಗ ಎರಡನೇ ಬಾರಿ ನಮ್ಮದೇ ಆದ ಸಂಸ್ಥಾನಗಳಲ್ಲಿ ನಮ್ಮದೇ ಆದ ಸಂಸ್ಕೃತಿ ಇತ್ತು. ತಮಿಳರಿದ್ರು, ತೆಲುಗುಸಿದ್ರು, ನಾವಿದ್ವಿ, ಒಡಿಯಾ, ಗುಜರಾತಿ, ನಮ್ಮ ನಮ್ಮಲ್ಲಿ ಬಹಳ ಆತ್ಮೀಯತೆ ಇತ್ತು.
ಇಂಥ ಆತ್ಮೀಯತೆಯಲ್ಲೂ ಕೂಡ ದಖನ್ಗೆ ಕಾಲಿಟ್ಟಿದ್ದು ಈ ಇಸ್ಲಾಂ ಸಂಸ್ಕೃತಿ. ಇದರಿಂದಾಗಿನೇ ಅಲ್ವಾ ಮುಂದೆ ದೌ ದೇವಗಿರಿ ದೌಲತಾಬಾದ್ ಆಯಿತು, ಅಲ್ಲಿ ಮಧುರೈನಲ್ಲಿ ಸುಲ್ತಾನರ ಆಡಳಿತ ಶುರುವಾಯಿತು, ಉತ್ತರ ಕರ್ನಾಟಕದಲ್ಲಿ ಬಹಮನಿಗಳ ಆಡಳಿತ ಶುರುವಾಯಿತು. ಭಾರತೀಯ ಕಲೆ ಸಾಹಿತ್ಯ ಸಂಸ್ಕೃತಿಯಲ್ಲಿ ಹಿಂದುತ್ವದ ಪ್ರತೀಕಾರವಾಗಿದ್ದಂಥ ದಖನ್ ಈಗ ಇಸ್ಲಾಂನ ಹೊಡೆತಕ್ಕೆ ಸಿಕ್ಕಿತ್ತು. ಇದರಿಂದಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಪರಿವರ್ತನೆ ಆಯಿತು. ಧರ್ಮದ ವಿಚಾರದಲ್ಲಾದರೂ ಅಷ್ಟೇನೆ, ಸಂಸ್ಕೃತಿಯ ವಿಚಾರದಲ್ಲಾದರೂ ಅಷ್ಟೇನೆ ಬಹಳಷ್ಟು ಹೊಡೆತ ಆಯಿತು. ಕೇರಳದ ಪ್ರಾಂತ್ಯಗಳು ಕಂಪ್ಲೀಟ್ ಆಗಿ ಆ ಅರಬ್ ವಶಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ಸಿಂಧೂ ಸಾಗರ ಅಂತ ಹೇಳ್ತಾ ಇದ್ದಂತಹ ಮಹಾಸಮುದ್ರಕ್ಕೆ ಅರಬ್ಬಿ ಸಮುದ್ರ ಅನ್ನೋ ಹೆಸರು ಬರಬೇಕಾಯ್ತು. ಗಂಗಾಸಾಗರ ಅಂತ ಕರೀತಿದ್ದಕ್ಕೆ ಬಂಗಾಳ ಕೊಲ್ಲಿ ಅನ್ನೋ ಕರೆಯೋದಾಯ್ತು. ಹೀಗೆ ಭಾರತದಲ್ಲಿ ಆ ಬಹಳಷ್ಟು ಸಾಂಸ್ಕೃತಿಕ ಹೊಡೆತ ಆಗಿದ್ದೆ ಎರಡನೇ ಬಾರಿಯ ದಖನ್ ಮೇಲಿನ ದಂಡಯಾತ್ರೆ ಮಾರ್ಚ್ ಇಪ್ಪತ್ನಾಲ್ಕು. ಹಾಗಾಗಿ ಇವತ್ತಿನ ಈ ಶುಭ ದಿನವನ್ನ ನಿಮ್ಗೋಸ್ಕರ ತಿಳಿಸ್ಬೇಕು ಅಂತ ಅನ್ನಿಸ್ತು. ಬಹಳಷ್ಟು ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ, ಆದ್ರೆ ಇವತ್ತು ಯಾಕೋ ಕೂತಿದ್ದೆ, ಲೈವ್ ಅಲ್ಲೇ ಬಂದ್ಬಿಟ್ಟು ನಿಮ್ಗೆ ಈ ಮಾಹಿತಿಯನ್ನ ಹೇಳ್ತಾ ಇದ್ದೀನಿ. ಇಂಥ ಅತ್ಯುತ್ತಮವಾದ ಮಾಹಿತಿಗಳು ಬೇಕು ಅಂದ್ರೆ ನೀವು ನನ್ನ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮ್ಗೆ ಅವಾಗ ಅವಾಗ ಇನ್ಮೇಲೆ ಬಂದ್ಬಿಟ್ಟು ಒಂದು ವಿಶೇಷವಾದಂಥ ವಿಚಾರಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಪರೀಕ್ಷೆಗಳಲ್ಲಿ ತುಂಬಾನೇ ನಿಮ್ಗೆ ಯೂಸ್ ಆಗತ್ತೆ ನೋಡಿ. ಆ, ಯಾಕೆ ಅಂತಂದ್ರೆ ಅಲಾವುದ್ದೀನ್ ಖಿಲ್ಜಿಯ ದಾಳಿ ಸಂದರ್ಭದಲ್ಲಿ ಮಲ್ಲಿಕ್ ಕಾಫರ್ ದಖನ್ಗೆ ಕಾಲಿಟ್ಟಾಗ ದೇವಗಿರಿಯಲ್ಲಿ ಯಾರಿದ್ರು ಅಂದ್ರೆ ರಾಮಚಂದ್ರ ದೇವ, ನಂತರ ಅವನ ಮಗ ಶಂಕರ ದೇವ ಅಧಿಕಾರಕ್ಕೆ ಬಂದಿದ್ದ ಅಂತ. ಪ್ರತಾಪರುದ್ರದೇವ, ಮೂರನೇ ಪ್ರತಾಪರುದ್ರದೇವ ಎಲ್ಲಿದ್ದ ಅಂದ್ರೆ ವಾರಂಗಲ್ನ ಕಾಕತೀಯರು, ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ ತೀರಗಳಲ್ಲಿ. ಹಾಗೆ ಮೂರನೇ ಬಲ್ಲಾಳ ಎಲ್ಲಿದ್ದ ಅವಾಗ ಅಂದ್ರೆ ಹೊಯ್ಸಳರಲ್ಲಿದ್ದ. ಸೊ ಹಾಗೇನೆ ನಮ್ಮ ಸುಂದರ ಪಾಂಡ್ಯ, ಮಧುರ ಪಾಂಡ್ಯನ್ ಇಬ್ರು ಕೂಡ ಇದ್ದಂಥದ್ದು. ಹೀಗಾಗಿ ಹಾಗಾಗಿ ಭಾರತೀಯ ಸಂಸ್ಕೃತಿಯ ಬಹಳಷ್ಟು ಪ್ರಶ್ನೆಗಳು ನಿಮ್ಗಿದು ಇಷ್ಟ ಆಗತ್ತೆ. ಸೊ ಇಂಥದ್ದೊಂದು ಮಾರ್ಚ್ ಇಪ್ಪತ್ನಾಲ್ಕರ ಘಟನೆಯನ್ನ ನಿಮ್ಗೋಸ್ಕರ ಹೇಳಿದ್ದೀನಲ್ಲ, ಎಷ್ಟು ಜನ ಲೈಕ್ ಹಾಕ್ತೀರಾ ಅಂತ ಹಾಕಿ, ಪಟ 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 ಲೈಕ್ ಹಾಕಿ. ಸೊ ಮುಂದಿನ ದಿನಗಳಲ್ಲಿ ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕು ಅಂತಿದೆ. ಆ, ನೋಡೋಣ ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಈಗ ಆಲ್ರೆಡಿ ಮೂರ್ನಾಲ್ಕು ಜನ ಸಹಾಯ ಮಾಡಿದ್ದಾರೆ, ಆದರೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಮಾತ್ರ ಅಂತ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದಂತಹ ಈವ್ನಿಂಗ್ ಪ್ರಾಜೆಕ್ಟ್ ಅಲ್ಲಿ ನಾನು ನಿಮ್ಮ ಜೊತೆಗೆ ಬರ್ತೀನಿ. ನಾಳೆ ಕೂಡ ಈ ಯು ಪಿ ಎಸ್ ಸಿ ಮತ್ತೆ ಕೆ ಎಸ್ ಹಾಗೆಯೇ ಎನ್ ಸಿ ಆರ್ ಟಿ ಪುಸ್ತಕದ ಅಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನೆಲ್ಲ ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ. ಸುಮ್ಮನೆ ಇಂಗ್ಲೀಷಲ್ಲಿ ಕ್ವಶನ್ಸ್ಗಳಿರ್ತವೆ ಅಂತ ಹಾರಿಸ್ಬೇಡಿ, ಯಾಕೆಂದ್ರೆ ಬಹಳಷ್ಟು ಪ್ರಶ್ನೆಗಳು ಅಲ್ಲಿಂದನೇ ಕಾಪಿ ಪೇಸ್ಟ್ ಆಗ್ತಾ ಇರೋದ್ರಿಂದಾಗಿ ನಿಮಗದು ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀನಿ. ಸೊ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.